ಭೌತಿಕ ಮಾನವರು ಸಪ್ತ ವ್ಯಸನಗಳಲ್ಲಿ ಮುಳುಗಿದರೆ ಪ್ರಾಣಲಿಂಗಿ ಸ್ಥಳದಲ್ಲಿ ಪ್ರಾಣಲಿಂಗ ಸ್ವರೂಪದ ಅನುಭವ ಪಡಿತಕ್ಕಂಥ ಷಟ್ಸ್ಥಲ ಮಾರ್ಗಿ ಅವನ ಲಿಂಗವೇ ಪ್ರಾಣ ಮಾಡ್ಕೊಳ್ತಾನೆ. ಸಪ್ತ ವ್ಯಸನಗಳು ಪ್ರಾಣ ಆಗಿರೋದಿಲ್ಲ. ಸಪ್ತ ವ್ಯಸನಗಳು ನೀಗಬೇಕು. ಆ ಸಪ್ತ ವ್ಯಸನಗಳೆಲ್ಲವೂ ನೀಗಿ ಒಂದೇ ವ್ಯಸನ ಇರಬೇಕು. ಯಾವುದು ಅಂದರೆ, ನಾನು ಯಾವ್ಯಾವ ಪರಮಾತ್ಮನಲ್ಲಿ ಕೂಡ್ತೀನಿ, ಯಾವಾಗ ಯಾವಾಗ ನಾನು ಮಹಾಲಿಂಗದಲ್ಲಿ ಬೆರಿತೀನಿ, ಆ ಪ್ರಾಣಲಿಂಗ ಸ್ವರೂಪ ನಾನು ಯಾವಾಗ ಕಾಣ್ತೀನಿ, ಅದು ನನ್ನ ಅಂತರಂಗದಲ್ಲಿ ಇದೆ ಅಂತ ಆ ಮಹಾಘನ ವಸ್ತು ನಾನು ಹೆಂಗೆ ಕೂಡಬೇಕು, ಯಾವಾಗ ಕೂಡಬೇಕು, ಯಾವಾಗ ಕೂಡಬೇಕು ಅಂತ ಉತ್ಕಟ್ ಉತ್ಕಟ್ ಉತ್ಕಟವಾದಂಥ ಏನು ಹಂಬಲ ಇರ್ತದೆ, ಅದಕ್ಕೆ ಲಿಂಗ ವ್ಯಸನ ಅಂತ ಕರೀತಾರೆ. ಆನು ಲಿಂಗ ವ್ಯಸನಿ ಎಂದೆನಿಸಯ್ಯ ಅಂತ ಮಹಾಗುರು ಬಸವೇಶ್ವರರು ಹೇಳ್ತಾರೆ. ದುರ್ವ್ಯಸನಿ ದುರಾಚಾರಿ ಎನಿಸಿದರಯ್ಯ, ನಾನು ಲಿಂಗ ವ್ಯಸನಿ ಎಂದೆನಿಸಯ್ಯ ಅಂತ ಹೇಳ್ತಾರೆ. ಜಂಗಮ ವ್ಯಸನಿ ಎನಿಸಯ್ಯ ಅಂತ ಹೇಳ್ತಾರೆ. ಹಡಪದಪ್ಪಣ್ಣ ಮಹಾಶರಣರು ದೊಡ್ಡ ಯೋಗಿ, ಶರಣಸ್ಥಳದ ತುಟ್ಟು ತುದಿ ಏರಿದವರು ಹಡಪದಪ್ಪಣ್ಣ ಮತ್ತು ಧರ್ಮಪತ್ನಿ ಲಿಂಗಮ್ಮ. ಅಂಥ ಹಡಪದಪ್ಪಣ್ಣವರು ಹೇಳ್ತಾರೆ, ಕಟ್ಟಬೇಕು ಮನವ, ಪ್ರಾಣಲಿಂಗದ ಅನುಭವ ಪಡಿಬೇಕಾದರೆ ಪ್ರಾಣಲಿಂಗವನ್ನು ಅನುಭವದ ಮೂಲಕವಾಗಿಯೇ ಅನುಭವಿಸ್ಬೇಕು. ಭಾಳ ಜನ ದೇವರು ದರ್ಶನ ಕೊಡ್ತಾನೆ, ಅಲ್ಲಿ ದೇವ್ರದನ, ಇಲ್ಲಿ ದೇವರದನ, ಏನೋ ಮಾಡಿದ್ರು ಬಂದು ಭೇಟಿ ಕೊಡ್ತಾನೆ ಅಂತ ಹೇಳ್ತಾರೆ. ಇವೆಲ್ಲ ಮಾನಸಿಕ ಭಾವನಾತ್ಮಕ ವಿಷಯ ಹೊರತು ವಾಸ್ತವ ಅಲ್ಲ. ಹಂಗೆ ದೇವರು ಯಾರಿಗೆ ಭೇಟಿ ಕೊಡಲ್ಲ, ಕೂಡ ದೇವರು ಯಾರೂ ಇಲ್ಲ. ಇರೋದೊಂದು ಪವರ್ ಇದೆ, ಜಗತ್ತಿನ ಹಿಂದೆ ಒಂದು ಸತ್ಯ ಅನ್ನುವಂಥ ಒಂದು ಪವರ್, ಶಕ್ತಿ ಅದ. ಅದಕ್ಕೆ ನಾವು ದೇವರು, ಪರಮಾತ್ಮ, ಶಿವ, ಪರವಸ್ತು, ಪರಬ್ರಹ್ಮ, ಶೂನ್ಯ, ಹಲವಾರು ನಾಮಗಳಿಂದ ನಮ್ಮ ಶರಣರು ಕರೆದಾರ. ಅದು ಇರೋದು ಒಂದೇ ಒಂದು ಪವರ್. ಅದು ಎಲ್ಲ ಜಗತ್ತಿಗೆ, ಎಲ್ಲ ಸಮಾಜದವರಿಗೆ, ಎಲ್ಲ ಜನಾಂಗದವರಿಗೆ, ಎಲ್ಲ ಧರ್ಮಕ್ಕೆ ಇರುವುದು ಅದು ಒಂದೇ ಒಂದು, ಅದು ಮಹಾಘನ. ಅದು ಅನುಭವಕ್ಕೆ ಬರ್ತದೆ ಹೊರತು ಕಣ್ಣಿಗೆ ಕಾಣಲ್ಲ. ಕಣ್ಣಿಗೆ ನೋಡ್ತೀವಿ ಅನ್ನುವಂಥದ್ದು ಬರೀ ಭ್ರಾಂತಿ, ನಮ್ಮ ಭಾವನೆ ಅಷ್ಟೇ. ಯಾವುದೋ ಒಂದು ಮೂರ್ತಿ ಮಾಡಿರ್ತಾರೆ ಮಂದಿರದೊಳಗೆ, ಇದು ದೇವರು ಅಂತಾರೆ. ಭಾವುಕರು ಅದನ್ನು ದೇವರು ಅಂತ ಭಾವಿಸ್ತಾರೆ. ಅದು ಅವ್ರ ಭಾವನೆ ಅಷ್ಟೇ ಹೊರತು ಅಲ್ಲಿ ದೈವತ್ವ ಇರೋದಿಲ್ಲ. ದೇವ್ರ ಕಣ್ಣಿಗೆ ಕಾಣಲ್ಲ. ದೇವರು ನಿರಾಕಾರತನ, ಪರಮಾತ್ಮನು ನಿರಾಕಾರ ಸ್ವರೂಪಿ. ಅವನನ್ನು ಕಾಣಬೇಕಾದ್ರೆ ಅಂತರಂಗದಲ್ಲಿ ಅನುಭವದ ಮೂಲಕ ಮಾತ್ರ ಅನುಭವಿಸಬೇಕಾಗ್ತದೆ. ರಾಮಕಂಠ ಪರಮಹಂಸರು ಮುಂತಾದ ಮಹಾತ್ಮರು ಎಲ್ಲ ಅನೇಕರು ಹೊರಗೆ ದೇವಿ ಪೂಜೆ ಮಾಡಿದ್ರು, ಇನ್ಯಾವುದೋ ದೇವ್ರನ್ನ ಆರಾಧಿಸಿದ್ರು. ಕೊನೆಗೆ ಎಲ್ಲಿಗೆ ಹೋದರು ಅವರು?
ನಿರಾಕಾರ ಪರಮಾತ್ಮನಲ್ಲಿ ಲೀನಾಗುವಂಥ ಜ್ಞಾನ ಬಂದ ನಂತರ ಅವರು ಸಮಾಧಿ ಸ್ಥಿತಿಗೆ ಹೋದರು, ತನ್ನ ಒಳಗೆ ಕಂಡರು. ಅದೇ ರೀತಿಯಾಗಿ ಅನೇಕ ಮಹಾಪುರುಷರು ಇದನ್ನು ಕಂಡಾರು. ಅದಕ್ಕೆ ದೇವನನ್ನು ಅನುಭವಿಸಬೇಕೇ ಹೊರತು ಕಣ್ಣಿನ ಕಾಣೋದಲ್ಲ. ಕಣ್ಣಿಗೆ ಕಾಣೋದು ನಮ್ಗೆ ಇತಿಹಾಸ ಪುರುಷರು ಕಾಣ್ತಾರೆ ಹೊರತು ನಿಜವಾದ ದೇವರು ಕಾಣಲ್ಲ. ನಿಜವಾದ ದೇವನನ್ನು ಕಾಣಬೇಕಾದ್ರೆ ಅಂತರಂಗದಲ್ಲಿ ಅರಿವಿನ ಮುಖಾಂತರ ನಮ್ಮ ಪ್ರಾಣವನ್ನೇ ದೇವರು ಮಾಡ್ಕೊಳ್ಬೇಕು, ಅಂದರೆ ಲಿಂಗ ಮಾಡ್ಕೊಳ್ಬೇಕು. ಪ್ರಾಣವೇ ಲಿಂಗ ಮಾಡಿಕೊಂಡಾಗ ಲಿಂಗವೇ ನಾನಾದಂಥ ಅನುಭವ ಬರ್ತದೆ. ಸಮುದ್ರದ ಆಳ ಹೋಗಿ ನೋಡೋಕ್ಕೆ ಹೋದಂತಹ ಉಪ್ಪಿನ ಪುತ್ಳಿ ತನಗೆ ಜನ್ಮ ಕೊಟ್ಟಂಥದ್ದು ಸಾಗರ, ಸಮುದ್ರ. ಅದರ ಆಳ ನೋಡ್ಬೇಕಂತ ಹೋದರೆ ಅದೇನಾಗ್ತದೆ? ಸಾಗರದೊಳಗೆ ಇಳಿತು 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 ಕರಗೆ ಹೋಯ್ತು, ತಾನಿಲ್ಲದಂಗಾಯ್ತು. ಏನಾಯಿತು? ಸಾಗರವೇ ಆಯಿತು. ಆಗ ಲಿಂಗ ಅಂದರೆ ಪರಮಾತ್ಮನನ್ನು ನೋಡಬೇಕು, ಅನುಭವಿಸ್ಬೇಕಂತ ಹೋದಂಥವ್ರು ಅಂತರಂಗದಲ್ಲಿ ಇಳಿದು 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 ಒಳಗೆ ಹೋದಾಗ ಏನಾಗ್ತಾರೆ? ಆ ಮಹಾಗಣವೇ ತಾನಾಗ್ತಾರೆ. ಬೆರೆಸಿ ಬೇರಿನಲಿಪ್ಪ ಆ ಮಹಾಪರವಸ್ತುವೇ ತಾನಾಗಿ ನಿಲ್ಲುತ್ತಾರೆ. ಯಾವ ವಸ್ತುವಿನ ತಾನು ಹುಟ್ಟಿದನೋ, ಯಾವ ವಸ್ತುವಿನ ತನ್ನ ಮೂಲವೋ ಅದರಲ್ಲಿ ಬೆರೆತು ತಾನೇ ತಾನಾಗೋದು ಅಂತ ಶರಣರು ಅನುಭವಿಗಳು ಕರೀತಾರೆ. ಈ ಒಂದು ದಿಶೆಯಿಂದ ಅದನ್ನು ಕಾಣಬೇಕಾದ್ರೆ ಏನು ಮಾಡಬೇಕು ಅನ್ನೋದಕ್ಕೆ ಹೇಳ್ತಾರೆ. ಸಪ್ತ ವ್ಯಸನ ಗೆಲ್ಲಬೇಕು ಅನ್ನೋದು. ಕಟ್ಟಬೇಕು ಮನವ, ಮೆಟ್ಟಬೇಕು ಮದವ. ಹಡಪದಪ್ಪಣ್ಣ ಹೇಳೋ ಮಾತು. ಕಟ್ಟಬೇಕು ಮನವ, ಮನ ಕಟ್ಟಬೇಕು. ಬೇರೆ ಬೇರೆ ಕಡೆ ಅಲ್ಲಿ ದೇವರದನು, ಇಲ್ಲಿ ದೇವರದನು, ಅದರಲ್ಲಿ ಸುಖ ಇದೆಯೋ ಇದರಲ್ಲಿ ಸುಖ ಇದೆಯೋ, ಹಿಂಗೆ ಮನಸ್ಸು ಹಲವು ಕಡೆ ಹರಿದು ಹೋಗ್ತದಲ್ಲ. ಈ ಮನಸ್ಸನ್ನು ಹಿಡಿದು ಕಟ್ಟಬೇಕು. ಎಲ್ಲಿ ಕಟ್ಟಬೇಕು? ಆ ಪರಮಾತ್ಮನ ಧ್ಯಾನದಲ್ಲಿ ಲೀನ ಮಾಡುವಲ್ಲಿ ಕಟ್ಟಬೇಕು, ಏಕಾಗ್ರಗೊಳಿಸಬೇಕು, ಅಲ್ಲಿ ತಲ್ಲೀನಗೊಳಿಸಬೇಕು, ಅತ್ಯಂತ ಮಿಸುಕದಂತೆ ಏಕಾಗ್ರಗೊಳಿಸಬೇಕು. ಹಡಪದಪ್ಪನವ್ರು ಹೇಳ್ತಾರೆ, ಅದಕ್ಕೆ ಕಟ್ಟಬೇಕು ಮನವ. ನೋಡಿ, ಯಾಕಡೆ ಆ ಕಡೆ ಕಡೆ ಹೋಗಲಾರ್ದ ಕಟ್ಟಬೇಕು, ಅದನ್ನು ಏಕಾಗ್ರಗೊಳಿಸಬೇಕು, ಚಂಚಲ ಆಗಬಾರ್ದು. ಮೆಟ್ಟಬೇಕು ಮದವ, ಕುಲಮದ, ಛಲಮದ, ಧನಮದ ಮುಂತಾದ ಅಷ್ಟ ಮದಗಳೇನದಾವ ಇವೆಲ್ಲ ಮೆಟ್ಟಿ ನಿಲ್ಲಬೇಕು. ಮೆಟ್ಟಿ ನಿಲ್ಲು ತಾನು ನಿರಾಳಾಗಿ ನಿಲ್ಲಬೇಕು. ಸುಟ್ಟುರುಹಬೇಕು ಸಪ್ತ ವ್ಯಸನಗಳ. ಎಂಥ ಚಲೋ, ಎಷ್ಟು ಅದ್ಭುತವಂತ ಮಾತು ಹೇಳ್ತಾರೆ. ಸಪ್ತ ವ್ಯಸನಗಳು ಸುಟ್ಟುರುಹಬೇಕು ಅನ್ನುವಂಥ ಮಾತು ಹಡಪದಪ್ಪಣ್ಣವರು ಹೇಳ್ತಾರೆ. ತೊಟ್ಟಿಲ ಹರಿದು, ತೊಟ್ಟಿಲ ಮುರಿದು, ನೇಣ ಹರಿದು, ತಾನು ತಾನಾಗಬೇಕು ಅಂತ. ಅಲ್ಲೇನಿದೆ? ಬರೀ ಬಯಲಾಗ್ತದೆ. ಬಸವಪ್ರಿಯ ಕೂಡಲ ಚೆನ್ನ BASAVANNA ಮತ್ತೇನೂ ಇಲ್ಲ.
ಅನ್ನುವಂಥ ಮಾತು ಹೇಳ್ತಾರೆ. ಹೀಗೆ ನಾವು ವ್ಯಸನ ಗೆಲ್ಲಬೇಕು. ವ್ಯಸನ ಗೆಲ್ಲೋದು ಸಾಮಾನ್ಯ ಅಲ್ಲ. ನಾವು ಲಿಂಗ ವ್ಯಸನಿಯಾಗಬೇಕು. ನಾನು ಯಾವಾಗ ಲಿಂಗನಲ್ಲಿ ಕೂಡ್ತೇನೋ ಅದು ವ್ಯಸನ, ವ್ಯಸನ ಉತ್ಕಟವಾದಂಥ ವ್ಯಸನ ಆಗಬೇಕು. ಅದಕ್ಕೆ ತಾನು ಲಿಂಗ ವ್ಯಸನಿ ಆಗಬೇಕು ಅಂತ. ಸಪ್ತ ವ್ಯಸನ ತಿರಸ್ಕಾರ ಮಾಡಬೇಕು, ಲಿಂಗ ವ್ಯಸನಿ ಆಗಬೇಕು. ಇದು ಬಹಳ ಮುಖ್ಯವಾದಂಥ ಯೋಗದಲ್ಲಿ ಪ್ರಾಣಲಿಂಗದ ಅನುಭವ ಪಡಿಬೇಕಾದ್ರೆ ಇದು ಬಹಳ ಮಹತ್ವದ ಒಂದು ಘಟ್ಟ. ಅನುಭವ, ಇಲ್ಲಿ ಪ್ರಾಣಲಿಂಗ ಸ್ಥಳದಲ್ಲಿ ಇರುವಂಥ ಭಕ್ತಿ ಅನುಭವ ಭಕ್ತಿ. ಹಸ್ತ ಯಾವುದಂದರೆ ಸುಮನವೇ ಹಸ್ತ. ಪವಿತ್ರವಾದ ಮನಸ್ಸಿರಬೇಕು. ಪವಿತ್ರವಾದ ಮನಸ್ಸೇ ಪ್ರಾಣಲಿಂಗವನ್ನು ಅರ್ಚಿಸುವಂಥ ಹಸ್ತ. ಶುದ್ಧವಾದ ಮನಸ್ಸು, ಆ ಮನಸ್ಸಿನ ಕಪಟ ಇರಬಾರ್ದು, ಮನಸ್ಸಿನಲ್ಲಿ ಅನ್ಯರ ಬಗ್ಗೆ ದ್ವೇಷ ಇರಬಾರ್ದು, ಮನಸ್ಸಿನಲ್ಲಿ ಕಾಮಾದಿ ಅವಗುಣಗಳು ಇರಬಾರ್ದು, ಕ್ರೋಧಕ್ಕೆ ಅವಕಾಶ ಕೊಡಬಾರ್ದು, ಚಾಡಿ ಚುಗುಲಿ ಗುಣ ಇರಬಾರ್ದು, ದುರಾಸೆ ಇರಬಾರ್ದು. ಇವು ಯಾವ ಅವಗುಣಗಳೆಲ್ಲವೂ ಇರಲಾರ್ದಂಗೆ ಮನಸ್ಸನ್ನು ಪರಿಶುದ್ಧಗೊಳಿಸ್ಕೊಂಡಿರಬೇಕು. ಅದಕ್ಕೆ ಸುಮನ ಅಂತಾರೆ. ಇನ್ನೊಂದು ಇದ್ರ ವಿರುದ್ಧ ಕೂಮನ, ಅಲ್ಲಿ ಎಲ್ಲ ಅವಗುಣಗಳಿರ್ತವೆ, ಅವನಿಗೆ ಪ್ರಪಂಚಿ ಅಂತಾರೆ ಅಂಥವ್ರಿಗೆ. ಇದು ಸುಮನ. ಸುಮನವೇ ಹಸ್ತ ಪ್ರಾಣಿಂಗ ಅರ್ಚನೆ ಮಾಡಲಿಕ್ಕೆ. ಅನುಭವವೇ ಭಕ್ತಿ. ಎಂಥ ಭಕ್ತಿ? ಅನುಭವವೇ ಭಕ್ತಿ. ಅನುಭವ ಅಂದರೆ ಏನು ಹೇಳಕ್ಕೆ ಬರೋದಿಲ್ಲ. ಅನುಭವ ಅನುಭವವೆಂಬಿರಿ, ಅನುಭವವೆಂಬುದು ಶಿಶುಕಂಡ ಕನಸು ಕಾಣಿರು. ಹೇಗಿದೆ ಅನುಭವ? ಶಿಶುಕಂಡ ಕನಸು ಕಾಣಿರು. ಅನುಭವವೆಂಬುದು ಹೇಗಿದೆ ಅಂತ ಚನ್ನಬಸವಣ್ಣ ಹೇಳ್ತಾರೆ. ಅನುಭವವೆಂಬುದು ಶಿಶುಕಂಡ ಕನಸು ಕಾಣಿರು. ನೋಡ್ರಿ, ಅನುಭವವೆಂಬುದು ನೆಲದ ಮನೆ ನಿಧಾನ ಕಾಣಿರು. ಅನುಭವವೆಂಬುದು ಅಂತರಂಗದ ರತ್ನ ಕಾಣಿರು. ಹೇಗಿದೆ? ಶಿಶು ಕಂಡ ಕನಸು ಹೇಳಕ್ಕೆ ಬರಲ್ಲ, ಅಂತರಂಗದ ರತ್ನ ಹೇಳಲಿಕ್ಕೆ ಬರಲ್ಲ, ನೆಲದ ಮನೆ ನಿಧಾನ ನಮ್ಮ ಕಣ್ಣಿಗೆ ಕಾಣಲ್ಲ, ಹೇಳಕ್ಕೆ ಬರಲ್ಲ. ಅದು ಅನುಭವ ಅಂತಾರೆ, ಶಿಶು ಕಂಡ ಕನಸು. ಅನುಭವವೆಂಬುದು ರಚೆಯ ಮಾತೆ, ಬೀದಿ ಪಸಾರವೇ. ನೋಡ್ರಿ, ಬೀದಿಯ ಪಸಾರವೇ, ಕಂಡ ಕಂಡಲ್ಲಿ ಪ್ರಸಂಗ, ಬಂದ ಬಂದಲ್ಲಿ ಪ್ರಸಂಗ, ಕಂಡ ಕಂಡಲ್ಲಿ ಗೋಷ್ಠಿ, ಬಂದ ಬಂದಲ್ಲಿ ಪ್ರಸಂಗ ಮಾಡುವ ಈ ಏನು ವಾಚಾಳಿ ಇರ್ತಾರಲ್ಲ, ಎಲ್ಲಿ ಸಿಕ್ಕಲ್ಲಿ ಚರ್ಚೆ ಮಾಡೋದು, ಚಿಂತನೆ ಮಾಡೋದು, ನಾನು ನೀನು ಅನ್ನೋದು, ಇವು ಯಾವ ಅನುಭವ ಆಗೋದಿಲ್ಲ. ಅನುಭವ ಎಂಬುದು ಸಂತೆ ಸುದ್ದಿಯೇ, ರಚೆಯ ಮಾತೆ, ಸಂತೆ ಸುದ್ದಿಯೇ, ಬೀದಿ ಪಸಾರವೇ. ಕಂಡ ಕಂಡಲ್ಲಿ ಗೋಷ್ಠಿ ಮಾಡಿ ಎಲ್ಲಿ ಬೇಕಲ್ಲಿ ಪ್ರಸಂಗ ಅಂದರೆ ಚರ್ಚೆ ಮಾಡೋದು, ಮಾಡೋರಿಗೆಲ್ಲ ಅನುಭವ ಸಾಧ್ಯನಾ ಅಂತ ನಮ್ಮ ಚನ್ನಬಸವಣ್ಣ ಹೇಳ್ತಾರೆ ಇಲ್ಲಿ ಒಂದು ವಚನದೊಳಗೆ. ಅದಕ್ಕೆ ಇಂಥವ್ರಿಗೆ ಅನುಭವ ಆಗೋದಿಲ್ಲ.
ಇನ್ನೊಂದು ಕಡೆ ಹೇಳ್ತಾರೆ ಅವರೇ, ಹುಲಿಗರ ಮಾತು ಹುಲಿಗರ ತೋಟೆಯಲ್ಲಿ ಪುದೇ ಅನುಭವ. ಶರಣರ ನಮ್ಮ ಹುಲಿಗರು ಅಂದರೆ ಚರ್ಚೆ ಮಾಡಿ ಮಾತಾಡೋರು, ವಾಚಾಳಿಗಳು ಅಂತಾರೆ. ಹುಲಿಗರು ಮಾತಾಡೋರು, ಹೆಚ್ಚು ವಿಶೇಷ ಮಾತಾಡೋರು. ಯೋಗಿ ಮಿತಭಾಷಿಯಾಗಿರಬೇಕು. ಯೋಗಿ ಚರ್ಚೆ ಮಾಡ್ಕೊತ ಹೋಗಲ್ಲ. ನಾ ಗೆಲ್ಲಬೇಕು ನೀ ಗೆಲ್ಲಬೇಕು ಅನ್ನೋಂಥ ವಾದ ವಿವಾದಕ್ಕೆ ಯೋಗಿ ಇಳಿಯೋದಿಲ್ಲ. ಅನುಭವಿ ಹಂಗೆ ಮಾಡೋದಿಲ್ಲ. ಹುಲಿಗರ ಮಾತು ಹುಲಿಗರ ತೋಟಿಯಲ್ಲಿಪ್ಪುದೇ ಅನುಭವ ಅಂತ. ಸಂತೆಯಲ್ಲಿ ಸಮಾಧಿಯುಂಟೆ. ಸಮಾಧಿ ಅಂದರೆ ಮನಸ್ಸನ್ನು ಏಕಾಗ್ರಗೊಳಿಸಿಕೊಂಡು ಸಮಸ್ಥಿತಿಯಲ್ಲಿ ಪರವಸ್ತುವಿನಲ್ಲಿ ಬೆರ್ತಿರೋದು ಸಮಾಧಿ. ಸಂತೆಯಲ್ಲಿ ಸಿಗ್ತದೇನು, ಗಲಾಟೆದಾಗ ಸಿಗ್ತದೇನು ಅಂತ ಸಿಗೋದಿಲ್ಲ. ಏಕಾಂತ ಬೇಕದಕ್ಕೆ. ಸಂತೆಯಲ್ಲಿ ಸಮಾಧಿ ಉಂಟೇ ಅಂತಾರೆ ಚನ್ನಬಸವಣ್ಣವ್ರು ಹೇಳ್ತಾರೆ. ಅದಕ್ಕಾಗಿ ಮಹಾಶರಣರು ಹೇಳ್ತಾರೆ, ಹೊರವೇಷದ ವಾತಾಳಿಯಲ್ಲಿ ಅದು ಅನುಭವ ಅಂತಾರೆ ಚನ್ನಬಸವಣ್ಣವರು. ಹೊರವೇಷದ ವಾಚಾಳಿಗಳು ಅಂದರೆ ಮಾತಾಡೋರು, ಬರೇ ಮಾತು ಚರ್ಚೆ ಮಾಡಿಕೊಂಡು ಬಾಯಲ್ಲಿ ನಾ ಹಾಗೆ ಹೀಗೆ ಅಂತ ಆಧ್ಯಾತ್ಮಿಕ ಮಾತಾಡೋದು, ಅಲ್ಲಿ ಅನುಭವ ಇಲ್ಲ. ಅನುಭವ ಅನುಭವಿಸ್ಬೇಕಷ್ಟೇ, ಆನಂದಿಸ್ಬೇಕಷ್ಟೇ, ತೃಪ್ತಾಗಬೇಕು, ಅದರೊಳಗೆ ಮಗ್ನಾಗಬೇಕು, ಅನುಭವಿಸ್ಬೇಕು. ಇದೇ ಅನುಭವ. ಈಗ ನಮಗೆ ಯಾವುದೇ ಒಂದು ವಿಷಯದಲ್ಲಿ ಅತ್ಯಂತ ಅತ್ಯಂತ ನೋವಿತ್ತು ಅಂತ, ಆ ನೋವು ಹೇಗೆ ಅಂತ ನಮಗೆ ಮಾತ್ರ ಗೊತ್ತು. ಹಲ್ಲು ನೋವು, ತಲೆ ನೋವು, ಹೊಟ್ಟೆ ನೋವು, ಅಥವಾ ಇನ್ಯಾವುದೋ ವ್ಯಾವಹಾರಿಕವಾದ ಯಾವುದೋ ಒಂದು ಚಿಂತೆಯು ನಮಗೆ ಕಾಡ್ತದಂದರೆ ಅದು ಅನುಭವಕ್ಕಿರ್ತದೆ ಒಳಗೆ ಹೀಗೆ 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 ಅಂತ. ಬೇರೆ ಹೇಳಕ್ಕೆ ಬರಲ್ಲ, ಬಾಯಲ್ಲಿ ಹೇಳ್ಬೋದು, ಅದು ಹೇಗೆ ಅಂತ ತೋರ್ಸೋಕೆ ಬರಲ್ಲ. ಈ ಅನುಭವ ಹೀಗಿತ್ತು ಅಂತ ಹೇಳ್ಬೋದು, ಹೊರತು ಆ ಅನುಭವ ವ್ಯಕ್ತಪಡಿಸೋಕ್ಕೆ ಬರಲ್ಲ, ತೋರ್ಸ್ಲಿಕ್ಕೆ ಬರೋದಿಲ್ಲ. ಇದಕ್ಕೆ ಅನುಭವ ಅಂತಾರೆ. ಅಕ್ಕ ಮಹಾದೇವಿ ಮುಂತಾದವರು ಮಹಾನುಭಾವಿಗಳು, ದೊಡ್ಡ ಯೋಗಿಗಳಾಗಿದ್ದಾರೆ. ಇವರು ಪ್ರಾಣಲಿಂಗ ಸ್ಥಳದಲ್ಲಿ ನಿಂತು ಪ್ರಾಣಲಿಂಗದ ಅನುಭವವನ್ನು ಪಡೆದವರದಾರ. ಅಂಥ ಪ್ರಾಣಲಿಂಗಾರ್ಚೆಯನ್ನು ಮಾಡುವಂಥ ಮಹಾಶರಣರು ಅನುಭವ ಭಕ್ತಿ ಮಾಡ್ತಾರೆ. ಅನುಭವವೇ ಅವರ ಭಕ್ತಿ. ಬಾಹ್ಯದಲ್ಲಿ ನಿಂತು ನೀನು ನಾನು ಅನ್ನೋ ಭಕ್ತಿ ಇಲ್ಲ ಇಲ್ಲಿ. ಭಕ್ತ ಸ್ಥಳದಲ್ಲಿ ಕ್ರಿಯಾಶಕ್ತಿ ಇತ್ತು, ಶ್ರದ್ಧಾಭಕ್ತಿ ಇತ್ತು. ಲಿಂಗದಲ್ಲಿ ಪರಮಾತ್ಮನಲ್ಲಿ ಶ್ರದ್ಧೆ ಇಡಬೇಕು. ಕ್ರಿಯಾಶಕ್ತಿ ಮೂಲಕ ಆಚಾರ್ಯಲಿಂಗ ಅರ್ಚನೆ ಮಾಡಬೇಕು. ಮಹೇಶ ಸ್ಥಳದಲ್ಲಿ ಆ ಶಕ್ತಿ ಜ್ಞಾನಶಕ್ತಿ ಆಯಿತು. ಜ್ಞಾನಶಕ್ತಿ ಅಲ್ಲಿ ಗುರುಲಿಂಗ, ಅರಿವಿನ ಸ್ವರೂಪದ ಗುರುಲಿಂಗ ಆಯಿತು. ಅದನ್ನು ಸುಬುದ್ಧಿ ಹಸ್ತದಿಂದ ಅರ್ಚನೆ ಮಾಡೋದಾಯಿತು. ಪ್ರಸಾದ ಸ್ಥಳದಲ್ಲಿ ನಿರಹಂಕಾರವೇ ಹಸ್ತ, ಅಲ್ಲಿ ಶಿವಲಿಂಗ ನೋಡಿ. ಇಚ್ಛಾಶಕ್ತಿ, ಈ ಮೂಲಕವಾಗಿ ಅಲ್ಲಿ ಶಿವಲಿಂಗಾರ್ಚನೆ ಆಯಿತು. ಇಲ್ಲಿ ಇವೆಲ್ಲ ಕ್ರಿಯಾ, ಇದು ಮಾರ್ಗಕ್ರಿಯೆ, ಇದು ಇವು ಮೂರು ಸ್ಥಳಗಳು. ಈಗ ಮೇಲೆ ಮೀರಿದ ಕ್ರಿಯೆಗಳು, ಅನುಭವ ಇದು. ಇಲ್ಲಿ ಮಾಡುವವನು ಮಾಡಿಸ್ಕೊಳ್ಳೋರು ಯಾರೂ ಇಲ್ಲ. ಇಲ್ಲಿ ಅನುಭವ ಭಕ್ತಿ ಅದು. ನಾನು ಆ ಲಿಂಗವನ್ನು ಅಪ್ಪಿಕೊಂಡು ಆ ಲಿಂಗವನ್ನೇ ತನ್ನ ಪ್ರಾಣ ಮಾಡಿಕೊಂಡು ಅದರಲ್ಲಿ ಲೀನವಾಗಿ ಇರುವಂಥ ಅನುಭವ ಸುಖವನ್ನು ಅನುಭವಿಸೋದು, ನಿತ್ಯ ಸುಖವನ್ನು ಅನುಭವಿಸೋದು. ಇದಕ್ಕೆ ಅನುಭವ ಭಕ್ತಿ ಅಂತ ಕರೀತಾರೆ. ತೋರಿಕೆ ಭಕ್ತಿ ಅಲ್ಲ, ಭಕ್ತಿ ವಿಕಾಸ ಆಗ್ತದೆ. ಈಗ ನವವಿಧ ಭಕ್ತಿಗಳದಾವಲ್ಲ, ನವವಿಧ ಭಕ್ತಿಗಳು ಬಾಹ್ಯ ಭಕ್ತಿಗಳು. ದೇವನು ಬೇರೆ ನಾನು ಬೇರೆ ಅನ್ನುವಂಥ ಭಿನ್ನತೆ ಇದೆ ಅಲ್ಲಿ. ಶ್ರವಣ ಭಕ್ತಿ, ವಂದನಾ ಭಕ್ತಿ, ಕೀರ್ತನ ಭಕ್ತಿ, ಪಾದಸೇವನ ಭಕ್ತಿ, ಅರ್ಚನಾ ಭಕ್ತಿ, ಆತ್ಮನಿವೇದನ ಭಕ್ತಿ, ಇವೆಲ್ಲ ನವವಿಧ ಭಕ್ತಿಗಳು ಬರ್ತಾವೆ. ಈ 9 ಪ್ರಕಾರ ನವವಿಧ ಭಕ್ತಿ ಬೇರೆ, ಇವು ಭಿನ್ನ. ದೇವರು ಬೇರೆ ನಾನು ಬೇರೆ ಅನ್ನುವಂಥ ಭಿನ್ನತೆ ಇದೆ ಅಲ್ಲಿ. ಬಸವಾದಿ ಶರಣರ ತತ್ವಜ್ಞಾನ ವೈಜ್ಞಾನಿಕ ತತ್ವಜ್ಞಾನ. ಇನ್ನೂ ಸಾವಿರ ಸಾವಿರ ವರ್ಷ ಕಳೆದರೂ ಕೂಡ ಇವರ ಅಧ್ಯಾತ್ಮವನ್ನು ಅಲ್ಲಗಳಕ್ಕೆ ಬರಲ್ಲ. ಭಿನ್ನ ಇದ್ದವ್ರು ದೇವರು ಅದನೋ ಇಲ್ಲೋ ಅನ್ನೋ ಚರ್ಚೆದಾಗ ಅದಾರ ಅವರು. ಅದನ ಇಲ್ಲ ದೇವರು ಅನ್ನೋರು ಅದಾರ. ಆ ದೇವರು ನೋಡಿದ್ದೀನಿ, ಮಾಡಿದ್ದೀನಿ, ಕೀರ್ತನೆ ಮಾಡ್ತೀನಿ, ಅದು ಮಾಡ್ತೀನಿ, ಭಾವನಾತ್ಮಕ ಮಾಡೋದು ಅನುಭವ ಅಲ್ಲ. ಆದರೆ ಬಸವಾದಿ ಶರಣರದು ವೈಜ್ಞಾನಿಕ ತತ್ವಜ್ಞಾನ ನೋಡಿ. ಶ್ರದ್ಧೆಯಲ್ಲಿ ಉಗಮುವಂಥ ಭಕ್ತಿ ಸಮರಸದಲ್ಲಿ ಲೀನಾಗ್ತದೆ. ಶ್ರದ್ಧೆಯ ಬಲ್ತು ನಿಷ್ಠೆ ಆಗ್ತದೆ, ನಿಷ್ಠೆ ಬಲ್ತು ಅವಧಾನ ಆಗ್ತದೆ, ಅವಧಾನ ಬಲಿತ ನಂತರ ಅವಧಾನದ ಅನುಭವ ಆಗ್ತದೆ, ಅನುಭವದಲ್ಲಿ ತಾನೇ ತಾನಾಗ್ತದೆ. ಇಲ್ಲೇ ಇದ್ದೀವಿ ನಾವೀಗ ಪ್ರಾಣಿಗೆ ಸ್ಥಳದಲ್ಲಿ. ಅನುಭವ ಪಡಿತದೆ. ದೇವನು ನಾನು, ನಾನೇ ಅವನು, ಅವನೇ ನಾನು, ಆ ವಸ್ತುವೇ ನಾನು ಅನ್ನುವಂಥ ಅನುಭವಕ್ಕೆ ಬರ್ತದೆ. ಈ ಅನುಭವದಲ್ಲಿ ತನ್ನನ್ನು ತಾನು ಆನಂದ ಮುಳುಗಿದ ಅಂತಂದರೆ ಅದು ಆನಂದ ಭಕ್ತಿ, ಶರಣಸ್ಥಳದ ಭಕ್ತಿ, ಮುಂದಿನ ಸ್ಥಳ ಅದು. ಅದರಲ್ಲಿ ತನ್ನ ತಾನು ಆನಂದದಲ್ಲಿ ಸಮರಸ ಆತಂದರೆ ಸಾಮರಸ ಭಕ್ತಿ, ಅದು ಐಕ್ಯ ಸ್ಥಳದ ಭಕ್ತಿ. ಇಲ್ಲಿ ಶ್ರದ್ಧೆಯಲ್ಲಿ ಹುಟ್ಟಿದಂಥ ಭಕ್ತಿ ಸಮರಸದಲ್ಲಿ ಲೀನಾಗ್ತದೆ. ಬೇರೆ ಭಕ್ತಿ ಹಂಗಲ್ಲ, ದೇವರು ಬೇರೆ ನಾನು ಬೇರೆ ಅಂತ ಗೌರವದಿಂದ ಭಕ್ತಿಯನ್ನು ಮಾಡೋದಷ್ಟೇ. ಇಲ್ಲಿ ಹಾಗಿಲ್ಲ. ಭಕ್ತಿ ಮಾಡುವಂಥ ಭಕ್ತ ಷಟ್ಸ್ಥಳ ತತ್ವಜ್ಞಾನದಲ್ಲಿ ಸಮರಸ ಆಗ್ತಾನೆ, ದೇವನಲ್ಲಿ ಬೆರ್ತು ದೇವನೇ ತಾನಾಗ್ತಾನೆ, ಲಿಂಗದಲ್ಲಿ ಬೆರ್ತು ಲಿಂಗವೇ ತಾನಾಗ್ತಾನೆ. ಯಾಕೆ ಅಲ್ಲಿದ್ದೇ ಬಂದನ ಅಲ್ಲಿ ಸಮರಸ ಆಗ್ತಾನೆ. ಎಷ್ಟು ಅದ್ಭುತ ಭಕ್ತಿ ಇದು. ಇದು ಈ ಜಗತ್ತಿನಲ್ಲಿ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ, ಶ್ರೇಷ್ಠವಾಗಿರ್ತಕ್ಕಂಥ, ವಾಸ್ತವಿಕವಾಗಿರ್ತಕ್ಕಂಥ ಸಾಮರಸ್ಯದ ಭಕ್ತಿ ಬಸವಾದಿ ಶರಣರು ಕೊಟ್ಟರು. ಷಟ್ಸ್ಥಳ ತತ್ವಜ್ಞಾನ ಭಾಳ ಅದ್ಭುತ ತತ್ವಜ್ಞಾನ ಇದು. ಇನ್ನೂ ನಾವು ಷಟ್ಸ್ಥಳಕ್ಕೆ ABCDಗೆ ಹೋಗಿಲ್ಲ, ಪ್ರಾರಂಭನೇ ಶುರು ಆಗಿಲ್ಲ ಅಂತ. ಅದಕ್ಕೆ ನಾನು ಹೇಳ್ತೀನಿ, ಇನ್ನೊಂದು ಹೇಳ್ತೀನಿ.
ದೇವನೇ ಆಗಬೇಕನ್ನುವಂಥದ್ದು. ಅದಕ್ಕೆ ಈ ಪ್ರಾಣಿಗೆ ಸ್ಥಳದಲ್ಲಿ ದೇವನೇ ತಾನಾಗುವಂಥ ಅನುಭವ ಪಡಿತಾನೆ. ಇದಕ್ಕೆ ಅನೇಕ ರೀತಿಯ ಸಾಧನೆಯನ್ನು ಮಾಡ್ತಾನೆ, ಅಷ್ಟು ಸರಳ ಏನಲ್ಲ. ಪ್ರಯತ್ನ ಪಟ್ಟಂಥವರಿಗೆ ಯಾವುದು ಕಠಿಣ ಅಲ್ಲ. ಈ ದೃಷ್ಟಿಯಿಂದ 12 ಶತಮಾನದ ಮಹಾಶರಣರು ಈ ಪ್ರಾಣಿಗೆ ಸ್ಥಳದಲ್ಲಿ ಎಂಥೆಂಥ ಯೋಗ ಮಾಡ್ಯಾರಂದರೆ, ಈ ಪ್ರಾಣಿಗೆ ಸ್ಥಳದ ಅನುಭವ ಪಡಿಬೇಕಾದ್ರೆ ತನ್ನದೇ ಆದ ಒಂದು ಮಾರ್ಗ ಬೇಕು. ಮೊದಲನೇದಾಗಿ ಈ ವ್ಯಸನಗಳು ಹೋಗಬೇಕಂತ ಈಗಾಗಲೇ ನಾವು ಬಸವಾದಿ ಶರಣರ ತತ್ವದ ಮಾರ್ಗದರ್ಶನದಲ್ಲಿ ನಾವು ನೋಡಿದ್ದೀವಿ. ಮದ ಹೋಗಬೇಕು, ಮತ್ಸರ ಹೋಗಬೇಕು, ಎಲ್ಲ ಹೋಗಬೇಕು. ಇನ್ನು ಹಡಪದ ಲಿಂಗಮ್ಮ ತಾಯಿಯವರು ಹೇಳ್ತಕ್ಕಂಥ ಮಾತು, ಮನ ನಿರ್ಮಲ ಮಾಡಿ ಆ ಘನವ ಕಾಂಬೆನೆಂಬ ಅಣ್ಣಗಳಿರ ನೀವು ಕೇಳಿರೋ, ಮನಸ್ಸು ಪರಿಶುದ್ಧ ಮಾಡಿ ಆ ಪರವಸ್ತು ನೋಡ್ಬೇಕಂತೀರಲ್ಲ, ನೀವು ಕೇಳ್ರಪ್ಪ ಹೇಳ್ತೀನಿ. ಮನ ನಿರ್ಮಲ ಆಗಬೇಕಾದ್ರೆ ಹೆಂಗಾಗಬೇಕು? ಅದು ಗಾಳಿ ಬೀಸದ ಜಲದಂತೆ ಆಗಬೇಕು. ಆ ಮನಸ್ಸು ಹೆಂಗಿರಬೇಕು? ಗಾಳಿ ಬೀಸದ ಜಲದಂತೆ ನಿಶ್ಚಲವಾಗಿರಬೇಕು ಅಂತ. ಗಾಳಿ ಬೀಸದ ನೀರು ಜಲ ಒಂದು ಸಾಗರದೊಳಗೆ, ದೊಡ್ಡ ನದಿ ಒಳಗೆ ಗಾಳಿ ಬೀಸದ ಹೊಯ್ದಾಡ್ತದೆ ನೀರು, ತರಂಗಳು ಹೇಳ್ತವೆ, ತರಂಗಳು ಹೇಳ್ತವೆ, ತಳ ಕಾಣೋದಿಲ್ಲ ಅಲ್ಲಿ. ನಿಶ್ಚಲವಾದ ನೀರಿತ್ತಂದರೆ ಅಲ್ಲಿ ತಳ ಕಾಣುತ್ತದೆ. ನಮ್ಮಲ್ಲಿ ಪ್ರಾಣಲಿಂಗದ ಅನುಭವ ನಮಗಾಗಬೇಕಾದರೆ ನಮ್ಮ ಮನಸ್ಸು ಸ್ಥಿರವಾಗಿರಬೇಕು, ಶಾಂತವಾಗಿರಬೇಕು, ನಿಸ್ತರಂಗವಾಗಿರಬೇಕು, ನಿಶ್ಚಲ ಅಂತಾರೆ ಅದಕ್ಕೆ, ನಿಶ್ಚಲವಾಗಿರಬೇಕು. ಗಾಳಿ ಬೀಸದ ಜಲದಂತೆ, ಮೋಡವಿಲ್ಲದ ಸೂರ್ಯನಂತೆ. ಸೂರ್ಯನ ಮೋಡ ಆವರಿಸಿತ್ತು ಅಂದರೆ ಇದಕ್ಕೆ ಆವರಣ ದೋಷ ಅಂತಾರೆ. ನಮಗೆ ಸ್ಪಷ್ಟವಾಗಿ ಸೂರ್ಯನ ಪ್ರಕಾಶ ಕಾಣೋದಿಲ್ಲ. ಹಾಗೆ ನಮ್ಮ ಮನಸ್ಸು ಹೇಗಿರಬೇಕು? ನಿರಾವರಣವಾಗಿರಬೇಕು, ನಿಶ್ಚಲವಾಗಿರಬೇಕು, ನಿರಾವರಣವಾಗಿರಬೇಕು, ಆಮೇಲೆ ನಿರ್ಮಲವಾಗಿರಬೇಕು. ಬೆಳಗಿದ ದರ್ಪಣದಂತೆ ಅಂತಾರೆ. ಬೆಳಗಿದ ಕನ್ನಡಿ ಹೆಂಗಿರ್ತದೆ ನೋಡಿ. ನಾವು ಆಲೋಚನೆ ಮಾಡೋಣ. ಇಲ್ಲಿ ನಮ್ಮ ಕನ್ನಡಿ ಒಳಗೆ, ಕನ್ನಡಿ ಮೇಲೆ ಧೂಳು ಕೂತಿತು ಅಂದರೆ ನಮ್ಮ ಮುಖ ನಮಗೆ ಕಾಣಲ್ಲ. ಇದಕ್ಕೆ ಮಲದೋಷ ಅಂತ ಕರೀತಾರೆ. ಅದು ಸ್ವಚ್ಛ ಮಾಡಬೇಕು ಒಂದು. ನಮ್ಮ ಮನಸ್ಸು ಹೊಯ್ದಾಡಬಾರ್ದು, ಅದಕ್ಕೆ ಜಲ ತರಂಗ ಏನು ಹೇಳ್ತಾವಲ್ಲ ಆ ರೀತಿ ಆಗಬಾರ್ದು. ಅದು ನಿಶ್ಚಲವಾಗಿರಬೇಕು. ನಮ್ಮ ಮನಸ್ಸಿನ ಮೇಲೆ ಮರವೇ ಆವರಣ ಇರಬಾರ್ದು, ಸ್ಪಷ್ಟತೆ ಇರಬೇಕು. ಯೋಗ ಅಂದರೆ ಹೀಗೆ ಇದೆ, ಜೀವ ಶಿವದ ಸಂಬಂಧ ಹೀಗಿದೆ ಅನ್ನುವಂಥ ಸ್ಪಷ್ಟತೆಯ ತತ್ವಜ್ಞಾನ ನಮಗಿರಬೇಕು. ಅದಕ್ಕೆ ಆವರಣ ಯಾವುದೂ ಇರಬಾರ್ದು. ಅದಕ್ಕೆ ಮೋಡವಿಲ್ಲದ ಸೂರ್ಯನಂತೆ ಅಂತಾರೆ. ಒಂದೇ ಕನ್ನಡಿ ಉದಾಹರಣೆ ಇಟ್ಕೊಳ್ಬೇಕಾದ್ರೆ, ಕನ್ನಡಿ ಮೇಲೆ ಧೂಳು ಕೂತ್ರೆ ನಮ್ಮ ಮುಖ ನಮಗೆ ಕಾಣೋದಿಲ್ಲ. ಆ ಕನ್ನಡಿ ಮೇಲೆ ಧೂಳು ಇರಲಿಲ್ಲ, ಸ್ವಚ್ಛ ಇತ್ತು ಅಂದರೆ ಕೂಡ ಆ ಕನ್ನಡಿ ಹಿಂಗೆ ಹೊಯ್ದಾಡ್ತಾ ಇತ್ತು ಅಂದರೆ ನಿಶ್ಚಲ ಇರಲಿಲ್ಲ, ಹೊಯ್ದಾಡ್ತಿತ್ತು ಅಂದರೆ ಅಲ್ಲಿ ಮುಖ ನೋಡೋಕ್ಕಾಗಲ್ಲ. ಧೂಳೂ ಇರಲಿಲ್ಲ, ಆಮೇಲೆ ಸ್ಥಿರನೂ ಇತ್ತು. ಮ್ಯಾಲ ಆವರಣ ಇದ್ದರೆ, ಒಂದು ಪೇಪರು ಒಂದು ಬಟ್ಟೆನೂ ಏನಾದರೂ ಆವರಣ ಇದ್ದರೆ ನಮಗೆ ಮುಖ ಕಾಣೋದಿಲ್ಲ. ಹೀಗೆ ನಮ್ಮ ಮನುಷ್ಯ ಆಗಿರಬೇಕು ಅಂದರೆ ಈ ಮೂರು ದೋಷಗಳದಾವ ಇದ್ರಾಗ, ಮಲ, ವಿಕ್ಷೇಪ, ಆವರಣ ಅಂತ. ಮಲದೋಷ ಧೂಳು ಕೂತಿದ್ದು, ವಿಕ್ಷೇಪ ದೋಷ ಹೀಗೆ ಹೊಯ್ದಾಡಿದ್ದು, ಆವರಣ ದೋಷ ಮ್ಯಾಲೆ ಏನಾದರೂ ಆವರಣ ಬಿದ್ದಿತ್ತು. ಈ ಮೂರು ತೆಗೆದುಹಾಕಬೇಕು. ನಮ್ಮ ಮನಸ್ಸೆಂಬ ಕನ್ನಡಿ ಒಳಗೆ ಪ್ರಾಣಲಿಂಗದ ಅನುಭವ ನಾವು ಕಾಣಬೇಕಾದರೆ ನಮ್ಮ ಮನಸ್ಸು ನಿರ್ಮಲವಾಗಿರಬೇಕು, ಆನಂತರ ನಿಶ್ಚಲವಾಗಿರಬೇಕು, ಆಮೇಲೆ ನಿರಾವರಣವಾಗಿರಬೇಕು. ಈ ಮಾತು ನಾವು ಗಮನಿಸಬೇಕು ಪ್ರತಿಯೊಬ್ಬರು. ಸುಮ್ಮನೆ ನಾವು ಏನೇನೋ ಮಾಡ್ತೀವಿ, ಹೇಗೋ ಮಾಡ್ತೀವಿ, ಅವಗುಣ ಇಟ್ಕೋತೀವಿ, ಯೋಗಾನೂ ಮಾಡ್ತೀವಿ ಅಂದ್ರೆ ಬರಲ್ಲ. ಇವೆಲ್ಲ ಯೋಗ ಅಲ್ಲ. ಈ ಮೈ ಮಣಸೋದು, ಕೈ ಮಣಸೋದು, ಆಸನ ಕಲಿಸೋರೆಲ್ಲ ಯೋಗ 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 ಗುರು ಯೋಗ ಗುರು ಅಂತ ಬರ್ತಾರೆ ನೋಡ್ರಿ. ಯೋಗ ಅಲ್ಲದು, ಆಸನ. ಯೋಗಾಸನ ಅಂತ ಹೇಳಬೇಕೆ ಹೊರತು ಯೋಗ ಅಂದರೂ ತಪ್ಪಾಗ್ತದೆ. ಯೋಗ ದುರುಪಯೋಗ ತಗೊಳ್ಬಾರ್ದು. ಯೋಗ ಅಂದ್ರೆ ಮನಸ್ಸನ್ನು ಪರಮಾತ್ಮನಲ್ಲಿ ಲೀನಗೊಳಿಸಿ ಬೇರೆ ಭಿನ್ನವಿಲ್ಲದೇ ಒಂದಾಗಿರೋದಕ್ಕೆ ಯೋಗ ಅಂತಾರೆ. ಆಸನವೆಲ್ಲ ಯೋಗ ಅಲ್ಲ. ಅಷ್ಟಾಂಗದಲ್ಲಿ ಅದೊಂದು ಅಂಗ ಅದು ಅಷ್ಟೇ. ಪ್ರಾಣಾಯಾಮ ಅದೊಂದು ಅಂಗ. ಪ್ರಾಣಾಯಾಮನೇ ಯೋಗ ಅಲ್ಲ, ಆಸನವೇ ಯೋಗ ಅಲ್ಲ. ಯೋಗಶ್ಚಿತ್ತವೃತ್ತಿ ನಿರೋಧ ಅಂತ ಕರೆದು ಪತಂಜಲಿ ಯೋಗ ಸೂತ್ರದಲ್ಲಿ. ಯೋಗ ಅಂದರೆ ಏನು ಅಂದರೆ ಚಿತ್ತದ ವೃತ್ತಿಗಳನ್ನು ನಿರೋಧಿಸುವುದು ಅನ್ನೋದು ಒಳ್ಳೆಯ ಮಾತು. ಚಿತ್ತದ ಏನು ತರಂಗಗಳದಾವ ಅವೆಲ್ಲವನ್ನು ನಿರೋಧಿಸಬೇಕು, ಏಕಾಗ್ರಗೊಳಿಸಬೇಕು ಅಂತಾರೆ. ಈ ಥರ ನಮ್ಮ ಮನಸ್ಸು ನಿಶ್ಚಲವಾಗಿರಬೇಕು ಅಂದರೆ ಆವಾಗ ಪರವಸ್ತು ನಮಗೆ ಅನುಭವಕ್ಕೆ ಬರ್ತದೆ. ಅಕ್ಕಮಹಾದೇವರು ಇದೇ ಮಾತನ್ನು ಹೇಳ್ತಾರೆ, ಅತ್ತಿತ್ತ ಹರಿವ ಮನದ ಶಿರವ ನರಿಯ ಬಲ್ಲಡೆ ಬತ್ತ ಬರಿಯ ಬಯಲು ಚನ್ನಮಲ್ಲಿಕಾರ್ಜುನ. ಅತ್ತಿತ್ತ ಹೈದಾರ್ತಕ್ಕಂಥ ಮನಸ್ಸೇನಿದೆ ತೆರಗೊಳಿಸ್ಬೇಕದು. ತೆರಗೊಳಿಸಿದರೆ ಅಲ್ಲಿರೋದೇನು? ಬತ್ತ ಬರಿಯ ಬಯಲು ಚನ್ನಮಲ್ಲಿಕಾರ್ಜುನ. ಆ ಪರಮಾತ್ಮನೇ ತಾನಾಗಿರುವಂಥ ನಿಲುವು, ತಾನೇ ತಾನಾಗ್ತಾನೆ. ಯಾರು? ಈ ಸಾಧಕನೇ ಆ ವಸ್ತು ಆಗಿರ್ತಾನೆ. ಏನು ಮಾಡಬೇಕು? ನಾವೇನು ಮಾಡಬೇಕಾಗಿಲ್ಲ, ಭಾಳ ಸರಳ ಮಾರ್ಗ. ಅದು ನಾವು ಕಠಿಣ ಮಾಡ್ಕೊಂಡಿವಿ, ನಾವು ಮಾಡ್ಕೊಂಡಿವಿ ಕಠಿಣ. ಹರಿದಾಡುವ ಮನಸ್ಸನ್ನು ಸ್ಥಿರಗೊಳಿಸಬೇಕು, ಇಷ್ಟೇ. ಏಕಾಗ್ರಗೊಳಿಸ್ಕೋಬೇಕು. ಏಕಾಗ್ರ ಹೆಂಗಾಗ್ತದೆ? ಬೇರೆವೆಲ್ಲ ಸುಳ್ಳದವೆ, ಭೌತಿಕ ವಸ್ತು ನಮಗೆ ಒಂದಿನ ಕೈ ಬಿಡ್ತದೆ, ಇದೆಲ್ಲ ನಶ್ವರ, ಇಲ್ಲಿನ ಸುಖವೆಲ್ಲವೂ ನಶ್ವರ, ನನಗೆ ಪ್ರಾಣ ಲಿಂಗವೇ ನಿಜವಾದ ದೇವರೇ ನನ್ನ ಪ್ರಾಣ, ಅದು ನನ್ನ ನಿಜವಾದ ಪ್ರಾಪರ್ಟಿ, ಅಂದರೆ ನನ್ನ ಆಸ್ತಿ, ಅದೇ ನನ್ನದು. ಈ ನಿಲುವಿಗೆ ಬರಬೇಕಂದ್ರೆ ಆ ಮನಸ್ಸು ಸ್ಥಿರಗೊಳ್ತದೆ. ಇಲ್ಲೋದು ಯಾವುದೇ ಕಸರತ್ತು ಮಾಡೋದು ಬರೋದಿಲ್ಲ, ಸಾಧ್ಯನೇ ಇಲ್ಲ ಅದು. ಇದು ನಾವು ಅರ್ಥ ಮಾಡ್ಕೊಳ್ಬೇಕು.
ಪ್ರಾಣವೇ ಲಿಂಗ ಅಂತ ಅದಕ್ಕೆ ಹೇಳ್ತಾರೆ. ಪ್ರಾಣಲಿಂಗ ಸ್ಥಳ ಅಂದ್ರೆ ಏನದು? ಪ್ರಾಣವೇ ಲಿಂಗ ಆಗಬೇಕು. ಪ್ರಾಣಕ್ಕಿಂತ ಮಿಗಿಲು ಏನು ರೀ? ನಮ್ಮ ಕೈಗಿಂತಲೂ ಕಾಲಿಗಿಂತಲೂ ಅಥವಾ ಹೊರಗಿನ ಬಾಹ್ಯ ವಸ್ತು ಯಾವುದೇ ಇರಲಿ, ಭೂಮಿ, ಹೊಲ, ನೆಲ, ಹೆಂಡತಿ, ಮಕ್ಕಳು, ತಾಯಿ, ತಂದೆ, ಅಣ್ಣ, ತಮ್ಮ ಎಲ್ಲರೂ ಹೌದು, ಮಕ್ಕಳು ಎಲ್ಲ ಪ್ರಾಣನೇ ಅಂತೀವಿ ನಾವು. ಪಂಚ ಪ್ರಾಣರಿ ನಮ್ಮ ಮಗ ಅಂದರೆ, ಪಂಚ ಪ್ರಾಣಿ ನಮಗೆ ಹೆಂಡತಿ ಅಂದರೆ, ಪಂಚ ಪ್ರಾಣಿ ನನಗೆ ಈ ವಸ್ತು ಅಂದರೆ, ಭೂಮಿ ಅಂದರೆ, ಆಸ್ತಿ ಅಂದರೆ ಎಲ್ಲನೇ ಅಂತೀವಿ. ಅದು ನಮ್ಮ ಮೇಲೆ ನಮ್ಗೆ ಏನಾದರೂ ಒಂದು ರೋಗನೋ ಯಾವುದೋ ಒಂದು ನಮ್ಮನ್ನು ಆವರಿಸಿತ್ತು ಅಂದರೆ ಭೂಮಿ ಕಳ್ಕೊಳ್ಳೋಕೆ ತಯಾರಾಗ್ತೀವಿ, ಹಣ ಕಳ್ಕೊಳ್ಳೋಕೆ ತಯಾರಾಗ್ತೀವಿ, ಬೆಳ್ಳಿ ಬಂಗಾರ ಕಳ್ಕೊಳ್ಳೋಕೆ ತಯಾರಾಗ್ತೀವಿ. ಅಷ್ಟೇ ಅಲ್ಲ, ನಮ್ಮ ಮೇಲೆ ಏನಾದರೂ ಅಣ್ಣ ತಮ್ಮರನ್ನು ಕೂಡ ಏನು ಬೇಕಾದ್ರೂ ಮಾಡ್ತೀವಿ, ತಂದೆ ತಾಯಿಯನ್ನು ಏನಾದರೂ ಬೇಕಾದ್ರೂ ಮಾಡ್ತೀವಿ, ಹೆಂಡತಿಯನ್ನು ಬಿಟ್ಕೊಡೋಕೆ ತಯಾರಾಗ್ತೀವಿ. ಎಲ್ಲವನ್ನು ಏನು ಎಷ್ಟು ಹಿತೈಷಿಗಳಿದ್ದರೂ ಕೂಡ ತನ್ನ ಅಸ್ತಿತ್ವಕ್ಕೆ ಧಕ್ಕೆ ಬಂತು ಅಂದರೆ, ತನ್ನ ಸುಖಕ್ಕೆ ಧಕ್ಕೆ ಬಂತು ಅಂದರೆ ಬೇಕಾದನ್ನು ಕಳ್ಕೊಳ್ಳೋಕೆ ತಯಾರಾಗ್ತಾನೆ ಮನುಷ್ಯ. ಅಂದರೆ ತಾನು ಭಾಳ ಮುಖ್ಯ ಅಂದಂಗಾಯ್ತು. ತಾನು ಅಂದರೆ ಏನು ಹಾಗಾದರೆ? ಕೈ ತಾನ, ಕಾಲು ತಾನ, ಕಾಲಿ ಏನಾದರೂ ಯಾವುದೊಂದು ಶುಗರೋ ಮತ್ಯಾವುದೋ ರೋಗ ಬಂದು ಇದು ಕಡಿದ್ರೆ ಉಳಿತಿ, ಕಾಲು ತೆಗಿಬೇಕಾಗ್ತದೆ ಮೊಳಕಾಲು ಮಟ್ಟ ಅಂದ್ರೆ ಹೋದ್ರೂ ಹೋಯ್ತು ನಾವು ಉಳಿಬೇಕಂತ, ಕಾಲು ಕೈ ತೆಗೆದ್ರೆ ಹೋದ್ರು ಹೋಗಿ ಅನ್ಬೇಕಂತ, ಒಂದು ಕಣ್ಣು ಹೋದರೂ ಪರವಾಗಿಲ್ಲ ಇರಬೇಕಂತ. ಹೀಗೆ ನಾನಾ ಈ ಅಂಗಗಳು ನೋಡಿದಾಗ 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 ಇವು ಏನಾರು ಹೋಗಿ ಉಳಿಬೇಕಂತಾನೆ ಮನುಷ್ಯ. ಇವು ಯಾವುವು ನಾನಲ್ಲ, ಇದಕ್ಕಿಂತ ಒಂದು ವಸ್ತು ಒಳಗಿದೆ, ಅಸಲಿ ವಸ್ತು ಅದು, ಅದು ನಾನು, ಅದೇ ತಾನು. ನನ್ನ ಮನಸ್ಸು ಅಂತೀವಿ, ನನ್ನ ಬುದ್ಧಿ ಅಂತೀವಿ, ನನ್ನ ಕೈ ಅಂತೀವಿ, ನನ್ನ ಕಾಲು ಅಂತೀವಿ, ನನ್ನ ತಲೆ ಅಂತೀವಿ, ನನ್ನ ಹೊಟ್ಟೆ ಅಂತೀವಿ, ನನ್ನ ದೇಹ ಅಂತೀವಿ. ಅಂದಾಗ ನಾನಂದ್ರೆ ಏನು? ನಂದು ಅಂದಾಗ ಅದು ಬೇರೆ ಅಂತ ಅರ್ಥ. ನನ್ನ ಕೈ ಅಂದಾಗ ಕೈ ಬೇರೆ, ನಾನು ಬೇರೆ. ಇದೇ ಥರ ನನ್ನ ಕಣ್ಣು, ನನ್ನ ತಲೆ, ನನ್ನ ಮನಸ್ಸು ಎಲ್ಲವೂ ನನ್ನದು ಅಂದಾಗ ಅದು ಬೇರೆ ಅಂತ ಅರ್ಥ ಆಗ್ತದೆ. ಇದಕ್ಕೆ ಯಾವ ನಾನು ಅಲ್ಲ, ನಾನು ಯಾವುದು? ಆ ಪರವಸ್ತು ಏನಿದೆಯಲ್ಲ ಅದೇ ನನ್ನ ಪ್ರಾಣ ಆಗಬೇಕು, ಅದೇ ನಾನು, ಅದು ನನ್ನ ಪ್ರಾಣ ಆಗಬೇಕು ಅಂದಾಗ ಆ ನಮ್ಮ ಮನಸ್ಸು ಅಲ್ಲಿ ಹೋಗಿ ಲೀನಾಗ್ತದೆ. ನಾವು ಯಾವ್ಯಾವುದಕ್ಕೋ ಹೊರಗೆ ಪ್ರಾಣ ಕೊಟ್ಟು ಮಾಡ್ಕೊಂಡು ಕುಂತೀವಿ, ಸ್ಥಿರ ಹೆಂಗೆ ಉಳ್ತತ್ತದು? ನಮ್ಮ ಕೈ ಬಿಟ್ಟು ಹೋಗ್ತಾವಂತ ಗೊತ್ತಿದೆ. ಈ ಥರ ನಮಗೆ ಲಿಂಗವೇ ಪ್ರಾಣ ಆಗಬೇಕು. ಈ ಪ್ರಾಣವೇ ಲಿಂಗ ಆದಂಥ ಸಾಧಕನಿಗೆ ಪ್ರಾಣಲಿಂಗದ ಅನುಭವ ಆಗ್ತದೆ. ಆ ಪ್ರಾಣಲಿಂಗವನ್ನು ಸುಮನ ಹಸ್ತದಿಂದ ಪೂಜೆ ಮಾಡ್ತಾನೆ. ಇಲ್ಲಿ ಹೊರಗಿನ ನೀರು ಬರಲ್ಲ, ಹೊರಗಿನ ನೀರುಗಳು, ಹೊರಗಿನ ಪತ್ರಿ ಪುಷ್ಪನೋ, ಹೊರಗಿನ ಗಂಧನೋ, ಧೂಪನೋ, ದೀಪನೋ ಯಾವುವು ಬೇಕಾಗಲ್ಲ. ಎಲ್ಲವೂ ಅಂತರಂಗದ ಸಾಮಗ್ರಿಗಳು. ಎನ್ನ ತನವೇ ಅಗ್ಗವಣಿ ಬಿಂದಿಗೆಯ್ಯ, ಸಿದ್ದರಾಮೇಶ್ವರಿ ಹೇಳ್ತಾರೆ. ಹೆಂಗೆ ನಡೀತದೆ ಪೂಜಾ? ಎನ್ನ ತನವೇ ಅಗ್ಗವಣಿ ಬಿಂದಿಗೆ, ಮನವೇ ಶಿವಮಾಸನ, ಉಸಿರ ಹಿಡಿದು ಮಜ್ಜನ ಕೆರೆವನಯ್ಯ ನಿಮಗೆ, ಉಸಿರ ಹಿಡಿದು ಮಜ್ಜನ ಕೆರೆಯ ನಿಮಗೆ.
ಸಿದ್ದರಾಮೇಶ್ವರಿ ಹೇಳ್ತಾರೆ. ಇವೆಲ್ಲ ಅಂತರಂಗದ ಪೂಜೆ ಇದು. ಅಲ್ಲಮ ಪ್ರಭುದೇವರು ಒಂದು ವಚನದೊಳಗೆ ಪ್ರಾಣಿಂಗ ಪೂಜೆಯ ಒಂದು ಮಾತು ಭಾಳ ಚೆನ್ನಾಗಿ ನಮ್ಗೆ ಹೇಳ್ತಾರೆ. ಹೆಂಗಿದೆ ಸಾಮಗ್ರಿಗಳು ಹೆಂಗದಾವ ನೋಡ್ರಿ. ಅಂತರಂಗದಲ್ಲಿ ಈ ಸಾಮಗ್ರಿ ಹೆಂಗದಾವ ಅಂದರೆ, ಎನ್ನ ಹೃದಯ ಕಮಲ ಮಧ್ಯದಲ್ಲಿ ಮೂರ್ತಗೊಂಡಿಪ್ಪ ಎನ್ನ ಪ್ರಾಣೇಶ್ವರಂಗೆ. ಹೃದಯದಲ್ಲಿರುವಂಥ ಪ್ರಾಣಲಿಂಗಕ್ಕೆ ಹೆಂಗಿದೆ ಅಲ್ಲಿ ನೆನೆಸಿದನ ಪ್ರಾಣಲಿಂಗ, ಆ ಲಿಂಗಕ್ಕೆ ಹೆಂಗೆ ಪೂಜೆ ಮಾಡಬೇಕು? ಎನ್ನ ಕ್ಷಮೆಯೇ ಅಭಿಷೇಕ. ಕ್ಷಮಾಗುಣ ನಮ್ಮಲ್ಲಿರಬೇಕು, ಅದೇ ಲಿಂಗ ಏನಿಗೆ ಅಭಿಷೇಕ. ನೋಡ್ರಿ ಎಂಥ ಮಾತು. ಎನ್ನ ವೈರಾಗ್ಯವೇ ಪುಷ್ಪ, ಪುಷ್ಪಾರ್ಪಣೆಯವರು ವೈರಾಗ್ಯವೇ ಪುಷ್ಪ. ತ್ಯಾಗ, ವೈರಾಗ್ಯ ಅಂದರೆ ಮನೆ ಬಿಟ್ಟು ಹೋಗೋದಲ್ಲ, ವಿಷಯ ವಸ್ತುವಿಂದ ಅದರಲ್ಲಿ ವಿಮುಖನಾಗಿರಬೇಕು. ಇದು ಶಾಶ್ವತ ಅಲ್ಲ ಅಂತ ತಿಳ್ಕೊಂಡಿರ್ಬೇಕು, ಅದ್ರ ಬಗ್ಗೆ ಆಸಕ್ತನಾಗಿರಬಾರ್ದು, ಇದ್ದು ಇಲ್ಲದಂಗಿರಬೇಕು. ಇದು ವೈರಾಗ್ಯ, ಈ ಭಾವನೆ ಇರಬೇಕು. ಎನ್ನ ಸಮಾಧಿ ಸಂಪತ್ತಿ ಗಂಧ. ಸಮಾಧಿ ಅಂದರೆ ಸಮಚಿತ್ತನಾಗಿರೋದು. ಚಿತ್ತದಲ್ಲಿ ಸುಖ ಬರಲಿ ದುಃಖ ಬರಲಿ, ಮಾನ ಬರಲಿ ಅವಮಾನ ಬರಲಿ, ಏನೇ ಬಂದರೂ ಶಾಂತತೆ ಕಾಪಾಡಿಕೊಳ್ಬೇಕು, ಏನೇ ಬಂದರೂ ಗಂಭೀರವಾಗಿರಬೇಕು. ಇವು ಬರವೇ ಇವು ಸಮಾಧೊಳಗ ಅಂತ ತಿಳ್ಕೊಂಡಿರ್ಬೇಕು. ಆಗ ಸಮಾಧಿ ಸ್ಥಿತಿ ಸಮಚಿತ್ತ ಕಾಪಾಡ್ಕೊಂಡಿರ್ಬೇಕು. ಇದು ಗಂಧ ಆಗ್ತದೆ.